ಬೋದಿಹಾಳ್ ಗ್ರಾಮದಿಂದ ಹುಬ್ಬಳ್ಳಿಗೆ ಮರಳು ಸಾಗಿಸುತ್ತಿರುವಾಗ ರಸ್ತೆ ಮಧ್ಯದಲ್ಲಿ ಸಂಶಿ ಹತ್ತಿರ ಸುರುಣಗಿ ಗ್ರಾಮದ ಪೀರ್ ಸಾಬ್ ರಿತ್ತಿ ಮಾಲೀಕತ್ವದ ಕೆಎ ಇಪ್ಪತ್ತಾರು ಎ ನಾಲ್ಕು ಒಂಬತ್ತು ಎಂಟು ನಾಲ್ಕು ಸಂಖ್ಯೆಯ ಟಿಪ್ಪರ್ ಟ್ರ್ಯಾಕ್ಟರ್ಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆದ ಪರಿಣಾಮ ಕಲ್ಲು ತುಂಬಿದ ಟ್ರ್ಯಾಕ್ಟರ್ ಪಲ್ಟಿಯಾಗಿದೆ. ಈ ಒಂದು ಅನಾಹುತಕ್ಕೆ ಟಿಪ್ಪರ್ ಚಾಲಕ ಇಮಾಮ್ ಸಾಬ್ನ ನಿರ್ಲಕ್ಷ್ಯತನ ಎಂದು ನೋಡಿದವರು ಹೇಳಿದ್ದಾರೆ. ಟಿಪ್ಪರ್ ಚಾಲಕ ಹಿಂಬದಿಯಿಂದ ಓವರ್ಟೇಕ್ ಮಾಡಿದ್ದಾನೆ. ಈತ ಫೋನಿನಲ್ಲಿ ಮಾತನಾಡುತ್ತಿದ್ದ. ಟ್ರ್ಯಾಕ್ಟರ್ ಕಡೆಗೆ ಗಮನ ಕೊಡದೇ ಇದ್ದಾಗ ಈ ಭಾರೀ ಅನಾಹುತ ಸಂಭವಿಸಿದೆ ಎಂದು ಸ್ಥಳೀಯರು ಹೇಳಿದ್ದಾರೆ. ಅದೃಷ್ಟವಶಾತ್ ಟ್ರ್ಯಾಕ್ಟರ್ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಈ ಮೊದಲು ಇಮಾಮ್ ಸಾಬ್ ಈತನ ಮೇಲೆ ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಈ ತರಹದ ಹಲವು ಪ್ರಕರಣಗಳು ದಾಖಲಾಗಿವೆ. ಇಂತಹ ಚಾಲಕರನ್ನು ಬಂಧಿಸಿ ಇವರ ಲೈಸೆನ್ಸ್ ರದ್ದು ಮಾಡಿ ಇವರ ಮೇಲೆ ಹಾಗೂ ಇದೇ ತರಹ ನಿರ್ಲಕ್ಷ್ಯತನದಿಂದ ಚಾಲನೆ ಮಾಡುವವರಿಗೆ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.